ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ಅಂತ. ನಾವು ಗಿರಿನಗರ್ ಕಡೆಯಿಂದ ಬಂದಿದ್ದೀವಿ, 14th ಮೇನಿಂದ. ಇವತ್ತು ಯಾಕೆ ದರ್ಶನ ಮಾಡಬೇಕಂದ್ರೆ, ಇವತ್ತು ದರ್ಶನ ಮಾಡಿದ್ರೆ ಒಳ್ಳೇದಾಗುತ್ತೆ, ಉತ್ತರ ದ್ವಾರ ಓಪನ್ ಆಗುತ್ತೆ, ಸ್ವರ್ಗಕ್ಕೆ ಹೋಗೋ ಅಂತ ಒಂದು ಇದು ಸಿಗುತ್ತೆ ಅಂತ ಒಂದು ನಂಬಿಕೆಯಿಂದ ನಮ್ಮ ದೊಡ್ಡವ್ರು ಹೆಂಗೆ ಹೇಳ್ಕೊಂಡ್ ಬಂದಿದ್ದಾರೆ ಅದೇ ರೀತಿ ಇವತ್ತು ದರ್ಶನ ಮಾಡಿದ್ರೆ ಒಳ್ಳೇದು ಅಂದ್ಬಿಟ್ಟು ನಾವು ಬಂದಿದ್ದೀವಿ ದೇವಸ್ಥಾನಕ್ಕೆ.
ಹೇಗಾಯ್ತು ದರ್ಶನ?
ತುಂಬ ಚೆನ್ನಾಗಾಯಿತು ದರ್ಶನ ಅಂತೂ, ತುಂಬ ಚೆನ್ನಾಗಾಯಿತು. ಅಲಂಕಾರನೂ ಅಷ್ಟೇ, ದೇವ್ರು ನೋಡಿದ್ರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ತುಂಬ ಚೆನ್ನಾಗಿದೆ ದೇವರಂತೂ. ತುಂಬ thanks. ಮಾತಾಡಿ.
ನನ್ನ ಹೆಸರು ಸ್ವಾತಿ. ಇವತ್ತು ಏಕಾದಶಿ ಅನ್ನೋದು ಏನು ಅಂದರೆ, ವಿಷ್ಣು ಮತ್ತು ಇವರು ಜಗಳ ಮಾಡಿದಾಗ, ಅಸುರಸುರನ್ ಇಬ್ಬರು ಜಗಳ ಮಾಡಿದಾಗ ಒಂದು ಶಕ್ತಿ ಬರುತ್ತೆ. ಆ ಶಕ್ತಿನ ಹೆಸರೇ ಏಕಾದಶಿ ಅಂತ ಅರ್ಥ. ಆ ಏಕಾದಶಿನ ವಿಷ್ಣುನ ನಮಸ್ಕಾರ ಇವತ್ತು ಯಾರ್ಯಾರು ಮಾಡ್ತಾರೋ ಅವ್ರಿಗೆ ಒಂದು ವರ ಕೊಡ್ತಾರೆ. ಏನು ವರ ಬೇಕು ಅಂತ ಕೇಳಿರೋದಕ್ಕೆ, ಈ ವೈಕುಂಠಕ್ಕೆ ಯಾರ್ಯಾರು ಇವತ್ತು ದಿನ ನಮಸ್ಕಾರ ಮಾಡ್ತಾರೋ ಅವರೆಲ್ಲ ವೈಕುಂಠಕ್ಕೆ ಈ ಸುಖ, ಗುಡ್ ಆ್ಯಂಡ್ ಬ್ಯಾಡ್ ಎಲ್ಲ ಬಿಟ್ಟು, ಕರ್ಮಗಳಲ್ಲಿ ಎಲ್ಲ ಇದು ಇನ್ನು ಕಳ್ಕೊಂಡು ವೈಕುಂಠಕ್ಕೆ ಹೋಗಬೇಕು ಅನ್ನೋ ಒಂದಕ್ಕೆ ಏಕಾದಶಿಯನ್ನು ನಾವು ನಮಸ್ಕಾರ ಮಾಡೋದು.
ಹಲೋ, ನನ್ನ ಹೆಸರು ವಿದ್ಯಾ ಅಂತ. ನಾವು ಗಿರಿನಗರ ಶ್ರೀನಗರ ನಾಗೇಂದ್ರ ಬ್ಲಾಕಿಂದ ಬಂದಿದ್ದೀವಿ. ಇವತ್ತು ವೈಕುಂಠ ಏಕಾದಶಿ, ತುಂಬ ವಿಶೇಷವಾದ ದಿನ ಇವತ್ತು. ಅದು ಮೇನು ವರ್ಷಕ್ಕೆ ಒಂದೇ ಸರಿ ಅದು ಉತ್ತರ ಬಾಗಿಲು ಓಪನ್ ಆಗೋದು. ಆ ಒಂದು ಉದ್ದೇಶದಿಂದ ಎಲ್ಲರೂ ಅಂದರೆ ಒಳ್ಳೆಯದು ಅಂತ ಆ ದ್ವಾರ ಓಪನ್ ಆಗೋದೇ ವರ್ಷಕ್ಕೆ ಒಂದೇ ಟೈಮು. ಅದಕ್ಕೋಸ್ಕರ ಎಲ್ಲ ಬರ್ತೀವಿ. ಬಟ್ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು.
ನನ್ನ ಹೆಸರು ರಜತ್ ಅಂತ. ನಾನು ಇಲ್ಲೇ ಹೊಸಕೆರೆಹಳ್ಳಿಯಿಂದ ಬಂದಿದ್ದೀನಿ. ನಾನು ಇದು ಈ ವಿಶೇಷ ದಿನವಾದ ವೈಕುಂಠ ಏಕಾದಶಿಯಿಂದ ದರ್ಶನ ಮಾಡಿಕೊಂಡು ತುಂಬ ಪೀಸ್ಫುಲ್ಲಾಗಿದೆ. ನಾನು ಅಂದರೆ ಇದು ನಾನು ಯೂಶ್ವಲಿ ಬರಲ್ಲ, ಬಟ್ ಇವತ್ತೇನೋ ಗೊತ್ತಿಲ್ಲ ಬರಬೇಕು ಅನ್ನಿಸ್ತು, ಬಂದಿದ್ದೀನಿ. ತುಂಬ ಖುಷಿ ಆಗುತ್ತೆ. ಎಲ್ಲರೂ ಬಂದರೆ ಒಳ್ಳೇದು ಅನಿಸುತ್ತೆ. ಲೈಕ್ ಸ್ಪಿರಿಚುವಲಿ ಅಥವಾ ಆಧ್ಯಾತ್ಮದ ಕಡೆ ಯಂಗ್ಸ್ಟರ್ಸ್ ಬಂದರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. Thank you.